ನಾವು ನೆಮ್ಮದಿಯಾಗಿ ಬದುಕ್ತಿರೋ ಮಹಾನಗರದ ನೆರಳಲ್ಲಿ ಎಷ್ಟೋ ಪುಟ್ಟ ಹೆಣ್ಮಕ್ಳು ಕತ್ತಲಲ್ಲೇ ಬದುಕ್ತಿದ್ದಾರೆ,
ಜಗವನೇ
ಅಸಹಾಯಕತೆಯಿಂದ, ಮುಖದಲ್ಲಿ ನಗುವೇ ಇಲ್ಲದೆ. ಒಂದು ಹಣತೆಯ ಬೆಳಕು ಸಾವಿರಾರು ಮಕ್ಕಳಿಗೆ ಭರವಸೆಯ ಬೆಳಕಾಗ್ಬೋದು. ಸಮಾಜದ ಕೆಲವು ದುಷ್ಟರಿಂದ ಅಂಧಕಾರದಲ್ಲಿರುವ ಮಕ್ಕಳನ್ನು ರಕ್ಷಿಸೋಣ.
ಕಡಲಾದರೂ ಅಲೆಗಳೇ ಹೆದರುತ್ತಿವೆ.
ಕೆಂದಾವರೆ ಇದೊಂದು ಸಿನಿಮಾ ಕತೆ ಅಷ್ಟೇ ಅಲ್ಲ, ಸಮಾಜದ ಕತ್ತಲೆಯ ನಡುವೆ ಅಸಹಾಯಕ ಮತ್ತು ಅಮಾಯಕ ಮಕ್ಕಳ ಬದುಕನ್ನು ಬೆಳಗಿಸಿರುವಂಥ ಒಬ್ಬ ವ್ಯಕ್ತಿಯ ಹೋರಾಟದ ಕತೆ. ಈ ಮಕ್ಕಳ ಸಂರಕ್ಷಣೆ ನಮ್ಮೆಲ್ಲರ ಕರ್ತವ್ಯ. ಅವರ ನಗುವೇ ನಮ್ಮೆಲ್ಲರ ಹೊಣೆ.
ಸೇರಿತು.